Hi guys, welcome to my channel Soundarya YouTube channel. ಇವತ್ತು ಫ್ರಿಡ್ಜ್ ಆರ್ಗನೈಸ್ ಮಾಡೋಣ ಅಂತ ಜೋಡಿಸ್ತಾ ಇದ್ದೀನಿ. ಇದು ಸೆಕೆಂಡ್ ಇದು ವ್ಲಾಗ್. ಅಲ್ಲಿದು ಏನು ಮುಂಚೆ ಇದ್ವಲ್ಲ ಮನೆ, ಆ ಮನೆಯಿಂದ ನಾವು ಇಲ್ಲಿಗೆ ಐಟಮ್ಸ್ನ ತೊಗೊಂಬರ್ಬೇಕಾದ್ರೆ ಪ್ಲಾಸ್ಟಿಕ್ ಐಟಮ್ಸ್, ಪ್ಲಾಸ್ಟಿಕ್ ಬಾಕ್ಸಲ್ಲಿರೋದು ಮತ್ತು ಸ್ಟೀಲ್ ಬಾಕ್ಸ್ ಎಲ್ಲ ಇರೋ ಅಂಥವೆಲ್ಲವನ್ನು ಒಂದು ಕವರೆಲ್ಲ ಹಾಕ್ಬಿಟ್ಟು ಖಾಲಿ ಮಾಡಿಬಿಟ್ಟು ಡಬ್ಬಗಳನ್ನ ನಾವು ತೊಗೊಂಡು ಬಂದಿದ್ದು. ಮತ್ತು ಲೀಕ್ ಆಗಿಬಿಟ್ರೆ ಅಲ್ಲಿಂದ ಇಲ್ಲಿಗೆ ಸಾಗಿಸ್ಬೇಕಾದ್ರೆ ಐಟಮ್ಸ್ನ ಅಂತ ಎಲ್ಲ ಕವರ್ಗೆಲ್ಲ ಹಾಕಿದ್ನ. ಈಗ ತಿರ್ಗಾ ಆ ಬಾಕ್ಸ್ಗಳನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸಿ, ಇಲ್ಲಾಂದರೆ ಒದ್ದೆ ಒದ್ದೆ ಇದ್ದರೆ ಏನು ಐಟಮ್ಸ್ ಹಾಕ್ತೀವಲ್ಲ, ಕಾಳು ಇಲ್ಲ ಏನು ಪೌಡರ್ ಏನಿರುತ್ತವಲ್ವ, ಮಸಾಲೆ ಪೌಡರ್ಸ್ ಎಲ್ಲ ಹಾಕ್ಬಿಟ್ರೆ ಹಂಗೆ ಬೂಸ್ಟ್ ಹಿಡ್ಬಿಡುತ್ತೆ ಅದು ವಾಟರ್ ಇದ್ದರೆ ಅದರಲ್ಲಿ ಏನು ಬಾಟ್ಲಿ, ಅದಕ್ಕೆಲ್ಲ ಕ್ಲೀನಾಗಿ ತೊಳೆದು ಎಲ್ಲ ಬಟ್ಟೆಲಿ ಚೆನ್ನಾಗಿ ಒರೆಸಿ ಎಲ್ಲ ಐಟಮ್ಸ್ ಅದಾದರೂ ಒಂದು ಏನು ಬಾಕ್ಸಲ್ಲಿ ಎಲ್ಲ ಫಿಲಪ್ ಮಾಡ್ತಾಯಿದ್ದೀನಿ. ಇವೆಲ್ಲ ಡ್ರೈ ಫ್ರೂಟ್ಸು ನಾವು ಯೂಸೇ ಮಾಡಿಲ್ಲ, ಎಷ್ಟು ದಿನ ಆಯಿತು ತಂದು ಗೊತ್ತಾ. ಎಲ್ಲ ಒಂದು ಕವರ ಕಟ್ಟಿಟ್ಬಿಟ್ರೆ ಯಾವುದೋ ಮೂಲೆಗೆ ಇದ್ಬಿಡ್ತವೆ, ಕಣ್ಣಿಗೆ ಕಾಣೋದಿಲ್ಲ, ನಾವು ಏನಕ್ಕೂ ಯೂಸ್ ಮಾಡೋದು ಇಲ್ಲ. ಈ ಉತ್ತುತ್ತಿ ಅಂತ ಎಷ್ಟು ದಿನ ಆಯ್ತು ತಂದು ಗೊತ್ತಾ, ಫುಲ್ ಧೂಳು ಹಿಡ್ದಾಗ್ಬಿಟ್ಟಿತ್ತು. ಎಲ್ಲ ಧೂಳೆಲ್ಲ ಒರೆಸ್ಬಿಟ್ಟು ಎಲ್ಲ ಉರುವಿ ಎಲ್ಲ ಕ್ಲೀನಾಗಿ ಎತ್ತಿಟ್ಟಿದ್ದೀನಿ. ಅದನ್ನು ಬೇರೆ ಬಾಕ್ಸಲ್ಲಿ ಇಡಬೇಕು, ಬಾಕ್ಸು ಒಳಗಡೆ ಇದೆ ಕಿಚನಲ್ಲಿ, ಅದ್ರಾಗ ಇಡ್ತೀನಿ. ಇದು ಮಸಾಲೆ ಡಬ್ಬ, ಇದರಲ್ಲಿ ಚಕ್ಕೆ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏನು ಸಾಸಿವೆ, ಜೀರಿಗೆ, ಮಸಾಲೆ ಡಬ್ಬಿ ಏನು ಐಟಮ್ಸ್ ಇಡ್ತಾರಲ್ವ ಡೈಲಿ ಯೂಸ್ ಮಾಡೋ ಅಂಥದ್ದು, ಅದನ್ನು ಅದ್ರಾಗ ಇಡ್ತಾಯಿದ್ದೀನಿ. ಒಟ್ಟು ಇವತ್ತೆಲ್ಲ ನಾನು ಫ್ರಿಡ್ಜ್ ಆರ್ಗನೈಸ್ ಮಾಡೋಣ ಅಂತ ಹೇಳ್ಬೇಕಂದ್ರೆ ಇವತ್ತಿನ ದಿನ ಏನು ಕ್ಯಾಪ್ಚರ್ ಮಾಡ್ತಿದ್ದೀನಲ್ವ, ಅವತ್ತಿನ ತುಂಬ ಕೆಲಸ ಮಾಡಿದ್ದೀನಿ, ಬಟ್ ಫುಲ್ ಲೆಂತಿ ಆಗಿಬಿಡುತ್ತೆ ವ್ಲಾಗ್ ಅಂತ ಇವತ್ತು ಫ್ರಿಡ್ಜ್ ಆರ್ಗನೈಸಿಂದ ಅಷ್ಟೇ ವಿಡಿಯೋ ಹಾಕೋಣ ಅಂತ ಅದೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತಿನ ದಿನನೇ ತುಂಬ ಕೆಲಸ ಮಾಡಿದ್ದೀನಿ, ನಾಳೆ ಬರುತ್ತೆ ಅದು. ಕಿಚನ್ ಆರ್ಗನೈಸ್ ಮಾಡಿದ್ದೀನಿ, ಅದು ನಾಳೆ ಹಾಕ್ತೀನಿ. ನೋಡಿ ಎಷ್ಟು ಇದೆ ಅಂತ ಪ್ಲಾಸ್ಟಿಕ್ ಐಟಮ್ಸು, ಇವೆಲ್ಲ ಮಸಾಲೆ ಐಟಮ್ಸು ಇವೆಲ್ಲ ಜೋಡಿಸ್ಬೇಕು. ಈಗ ಅರ್ಧಂಬರ್ಧ ಜೋಡಿಸ್ತೀನಿ ಬಾಕ್ಸ್ಗಳಿಲ್ಲಿ. ಅದೇ ತರಕಾರಿ ಇವೆಲ್ಲ ಜೋಡಿಸ್ಬೇಕು. ತುಂಬ ಇದೆ ಕೆಲಸ ನೋಡಿ. ಕಿಚನ್ ಅಂತೂ ಆರ್ಗನೈಸೇ ಆಗಿಲ್ಲ, ನೆಕ್ಸ್ಟ್ ಇದೇ ಇರೋದು. ಫ್ರಿಡ್ಜ್ ಆದಮೇಲೆ ಕಿಚನ್ ಆರ್ಗನೈಸ್ ಮಾಡ್ತೀನಿ. ಈಗ ಎಲ್ಲ ಫ್ರಿಡ್ಜೆಲ್ಲ ಕ್ಲೀನಾಗಿ ವಾಶ್ ಮಾಡ್ತಾಯಿದ್ದೀನಿ. ನಾನು ಎಷ್ಟೇ ಕೆಲಸ ಮಾಡೋಕೆ ಹೋದ್ರೂ ಅಮ್ಮ ಏನು ಕೆಲಸ ಮಾಡ್ತೀಯ ಬಿಡು, ಆರಾಮಾಗಿರು, ಯಾವ ಕೆಲಸ ಮಾಡ್ತೀಯ, ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಹೇಳಿದ್ನಲ್ಲ, ನಾನು ಆದಷ್ಟು ಬ್ಯುಸಿಯಾಗಿರಬೇಕು. ಇನ್ನು ನನಗೆ ಇಷ್ಟ ಮನೆಯೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು, ಇಲ್ಲ ಅಂತ ನೀಟಾಗಿ ಜೋಡಿಸ್ಕೊಂಡು ಏನೋ ಒಂಥರ ಖುಷಿ ಸಿಗುತ್ತೆ ಅಲ್ಲ ಕೆಲಸ ಮಾಡಿದರೆ. ಇನ್ನೊಂದು ನನಗೂ ಕೂಡ ಸುಮ್ಮನೆ ಕೂತ್ಕೊಂಡ್ರೆ ಅದೇ ಏನೋ ಹಳೆ ನೆನಪುಗಳು, ಅದು ಮೆಮೊರೀಸು, ಏನೇನೋ ಒಂಥರ ಯೋಚನೆ ಬರುತ್ತೆ, ಮನಸ್ಸಿಗೆ ತುಂಬ ಹಾಕ್ಕೊಂಡ್ಬಿಡ್ತೀನಿ, ಬೇಜಾರಾಗ್ಬಿಡ್ತೀನಿ. ಅದಕ್ಕೆ ಮ ಸುಮ್ಮನೆ ಕೂತ್ಕೊಂಡ್ರೆ ಅಲ್ವಾ ಆ ಥರ ಆಗೋದು. ಸ್ವಲ್ಪ ಬ್ಯುಸಿಯಾಗಿರೋಣ. ನಮ್ಮ ಒಂದು ಮನೇಲಿ ತುಂಬ ಕೆಲಸ ಇರುತ್ತೆ, ಮಾಡೋಕ್ಕೋದ್ರೆ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡಬೇಕು ಅಷ್ಟೇ, ತುಂಬ ಕೆಲಸ ಇರುತ್ತೆ.
ಅದಕ್ಕೆ ಆದಷ್ಟು ಕೆಲಸ ಈ ಕೆಲಸ ಎಲ್ಲ ಮಾಡೋದ್ರಿಂದ ನನಗೆ ಆ ಥರ ಎಲ್ಲ ನೆನಪೇ ಬರಲಿಲ್ಲ ಗೊತ್ತಾ. ಅದಕ್ಕೆ ಆದಷ್ಟು ಬ್ಯುಸಿಯಾಗಿರೋಣ, ಮತ್ತು ಮನೆಯಲ್ಲೇ ಕೆಲಸ ಮಾಡೋದ್ರಿಂದ ಪಾಪ ಅಮ್ಮಗೂ ಹೆಲ್ಪ್ ಆಗುತ್ತೆ. ಎಷ್ಟೋ ದಿನ ಎಷ್ಟು ವರ್ಷ ಎಲ್ಲ ಕೆಲಸ ಮಾಡಿದ್ದಾರಲ್ವ, ಅವ್ರಿಗೂ ಒಂದು ಸ್ವಲ್ಪ ಬ್ರೇಕ್ ಸಿಕ್ದಂಗೆ ಆಗುತ್ತೆ. ಇನ್ನು ನಾನು ಕೂಡ ಕೆಲಸ ಎಲ್ಲ ಕಲ್ತಂಗೆ ಆಗುತ್ತೆ ಅಂತ ನಾನೇ ಹುಡ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಫ್ರಿಡ್ಜು ಕ್ಲೀನ್ ಆಯಿತು. ಇದು ಗ್ಲಾಸ್ ಐಟಮ್ಸ್ ಎಲ್ಲ ಅಮ್ಮ ತೊಳ್ಕೊಟ್ಟು ಜೋಡಿಸಿದ್ದೀನಿ. ಇವಾಗ ಮಸಾಲೆ ಐಟಮ್ಸ್ ಎಲ್ಲ ಇಡ್ತಾಯಿದ್ದೀನಿ ಫ್ರಿಡ್ಜಲ್ಲಿ. ಮಸಾಲೆ ಐಟಮ್ಸ್ ಅಂದರೆ ಇವು ವಾಂಗಿಬಾತ್ ಪೌಡರ್ಸು, ಟೊಮೆಟೊ ಬಾತ್ ಮತ್ತು ಇದು ಪುಳಿಯೋಗರೆದು ಪೌಡರ್ಸ್ ಇರ್ತಾವಲ್ವ, ಅವನ್ನ ಇಡ್ತಾಯಿದ್ದೀನಿ. ಮತ್ತು ಕಾಳುಗಳು, ರವೆ ಮತ್ತು ಹೊರಗಡೆ ಇಟ್ಟರೆ ಬೇಗ ಹುಳ ಆಗುವಂಥ ಐಟಮ್ಸು, ಬೇಗ ಹಾಳಾಗುವಂಥ ಐಟಮ್ಸೆಲ್ಲ ನಾನು ಫ್ರಿಡ್ಜಲ್ಲಿ ಇಡ್ತಾಯಿದ್ದೀನಿ. ಫೈನಲಿ ಫ್ರಿಡ್ಜ್ ಕ್ಲೀನ್ ಆಯಿತು. ನೋಡ್ತಿರ್ಬೋದು, ಈ ಥರ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಹಾಲು ಮತ್ತು ನೆನೆದ ಅನ್ನ ಇತ್ತು, ಅನ್ನ ಇಟ್ಟಿದ್ದೀನಿ. ಈ ಬಾಕ್ಸಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಇವೆರಡು ಬಾಕ್ಸು ಖಾಲಿ ಇದ್ದಾವೆ, ಏನೋ ತರಕಾರಿ ತಂದಾಗ ಫಿಲಪ್ ಮಾಡ್ತೀನಿ. ಈ ಬಾಕ್ಸು ಖಾಲಿ ಇದೆ. ಇಲ್ಲಿ ನಾನು ಇದು ರವೆ ಮತ್ತು ಕಾಳು ಇಟ್ಟಿದ್ದೀನಿ. ಇಲ್ಲಿ ತರಕಾರಿ ಐಟಮ್ಸ್, ನಾನು ಮಸಾಲೆ ಐಟಮ್ಸ್ ಇಟ್ಟಿದ್ದೀನಿ. ಇವು ಇವೆಲ್ಲ ಮಸಾಲೆ ಐಟಮ್ಸು. ಇಲ್ಲಿ ನಿಂಬೆಹಣ್ಣು ಮತ್ತು ಶುಂಠಿ ಇಟ್ಟಿದ್ದೀನಿ. ಇದು ಹೂವು, ಅಲ್ಲಿ ಮಾವಿನ ಹಣ್ಣು ಮತ್ತು ಮಾವಿನಕಾಯಿ. ಸ್ವಲ್ಪ ಸ್ವಲ್ಪ ಮಿಕ್ಕಿರೋ ರವೆ ಇದ್ವು, ಅದನ್ನ ಅಲ್ಲೇ ಸೈಡಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಚೆನ್ನಾಗಿದೆಯಾ? ನನಗೆ ಹೆಂಗೆ ಬರುತ್ತೋ ಹಂಗೆ, ನನ್ನ ಐಡಿಯಾ ಯಾವ ಥರ ಐತೋ ಆ ಥರ ಆರ್ಗನೈಸ್ ಮಾಡಿದ್ದೀನಿ. ಅದು ಮನೇಲಿ ಅಷ್ಟಾಗಿ ಐಟಮ್ಸ್ ಇರಲಿಲ್ಲ, ಬಟ್ ಇರೋ ಐಟಮ್ಸಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಏನಿದೆಯೋ ಇಲ್ವೋ ನೋಡಿಕೊಂಡು ಅದರ ಫ್ರಿಡ್ಜಲ್ಲಿ ಇಡೋಂಥ ಐಟಮ್ಸ್ ಇಟ್ಟಿದ್ದೀನಿ. ನೋಡಿ, ಚೆನ್ನಾಗಿದೆಯಾ? ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಫ್ರಿಡ್ಜ್ ಕ್ಲೀನ್ ಆಯಿತು. ಅಮ್ಮ ಬೆಳಗ್ಗೆನೇ ಸ್ನಾನ ಮಾಡ್ಕೊ ಅಂತ ಅಂದರು, ಬಟ್ ಅವೆಲ್ಲ ಕೆಲಸ ಎಲ್ಲ ಮಾಡಿಬಿಟ್ಟು ಒಂದೇ ಸತಿ ಸಾಯಂಕಾಲ ಮಾಡ್ಕೊತೀನಿ ಅಂತ ಹೇಳಿ, ಯಾಕಂದರೆ ಬೆಳಗ್ಗೆ ಸ್ನಾನ ಮಾಡಿಕೊಂಡ್ರೆ ಈಗೆಲ್ಲ ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು, ಅವೆಲ್ಲ ಧೂಳು, ತಿರ್ಗಾ ಗಲೀಜಾಗುತ್ತೆ ಬಟ್ಟೆ ಕೂಡ. ಅದಕ್ಕೆ ಸ್ವಲ್ಪ ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಾದಮೇಲೆ, ಮನೆಯೆಲ್ಲ ಕೆಲಸ ಮಾಡಾದಮೇಲೆ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ. ಎಲ್ಲ ಕೆಲಸ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ ರಾತ್ರಿ ಹೊತ್ತು ಅಂತ ನಾನು ಸಾಯಂಕಾಲ ಸ್ನಾನ ಮಾಡಿಕೊಂಡೆ. ಅಲ್ಲೇ ಆರು ಗಂಟೆ ಆಗಿತ್ತು ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ. ಇವತ್ತಿನ ದಿನ ನಾನು ಫ್ರಿಡ್ಜ್ ಒಂದೇ ಕ್ಲೀನ್ ಮಾಡಲಿಲ್ಲ, ತುಂಬ ಕೆಲಸ ಮಾಡಿದ್ದೀನಿ. ಬಟ್ ಆ ವಿಡಿಯೋನ ನಾನು ನಾಳೆ ಹಾಕ್ತೀನಿ, ಇದು ತುಂಬ ಲೆಂತಿ ಆಗುತ್ತೆ ಅಂತ ಫ್ರಿಡ್ಜ್ ಆರ್ಗನೈಸಿಂಗ್ ಒಂದೇ ತೋರಿಸಿದ್ದೀನಿ.
Okay guys, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel.